ಯಾಕೆ ಚಿನ್ನಿ ಬೇಜಾರಾಗಿದ್ಯಾ? ಏನಾಯ್ತು?
ಅಕ್ಕ, ನನ್ಗೊಂದ್ ಟೆಡಿ ಬೇರ್ ತುಂಬಾನೇ ಇಷ್ಟ ಆಗಿತ್ತು ಅಕ್ಕ. ಅಮ್ಮನ್ ಕೇಳಿದ್ರೆ ಅಮ್ಮ ಕೊಡ್ಸಿ ಅಂತ ಅಮ್ಮ ನನ್ ಬೈದ್ಬಿಟ್ ಕಳಿಸ್ತು.
ಹೌದಾ? ಯಾಕಂತೆ? ಅಮ್ಮ ಹತ್ರ ನಮ್ ದುಡ್ಡು ಎಷ್ಟೊಂದಿದೆ.
ನಮ್ ದುಡ್ಡ? ಯಾವ ದುಡ್ಡಕ್ಕ?
ಚಿನ್ನಿ, ಚಿಕ್ಕ ವಯಸ್ಸಿನಲ್ಲಿ ಮನೆಗೆ ಗೆಸ್ಟ್ ಬಂದಾಗ ಅವ್ನ ಎಂಟರ್ಟೈನ್ಮೆಂಟ್ ಮಾಡಿದಾಗ ಅವ್ರು ಹೋಗೋವಾಗ ನಮ್ಗೆ ದುಡ್ಡು ಕೊಟ್ಬಿಟ್ಟು ಹೋಗ್ತಿದ್ರಲ್ಲ, ಅದನ್ನ ಅಮ್ಮ ಇಸ್ಕೊಂಡು ಕೊಡಿ ನನ್ಗೆ ಹುಷಾರ ಇಟ್ಕೊಂಡಿರ್ತಿಲ್ಲ ಅಂದ್ರೆ ನೀವು ಕಳ್ದಾಕ್ಬಿಡ್ತೀರ ಅಂತ ಇಸ್ಕೊಂಡಿತ್ತಲ್ಲ, ಅದನ್ನ ಕೇಳೋಣ ಬಾ.
ಹಾ. ಹಾ, ಹೌದು. ಬಾ.
ಅಮ್ಮ, ಅಮ್ಮ,
ಅಮ್ಮ, ಅಮ್ಮ, ಅಮ್ಮ, ಅಮ್ಮ.
ನಿಮ್ಮ ಹತ್ರ ಮಾತಾಡ್ಬೇಕು.
ಏನ್ರಮ್ಮ, ಏನ್ ವಿಷಯ? ಅಕ್ಕ ತಂಗಿರಿಬ್ರು ಬಂದ್ಬಿಟ್ಟಿದ್ದೀರಾ?
ಅಮ್ಮ, ನಾವ್ ಚಿಕ್ಕ ವಯಸ್ಸಿನ ಕಷ್ಟಪಟ್ಟು ದುಡ್ಡು ದುಡ್ಡೆಲ್ಲ ವಾಪಸ್ ಕೊಡಿ ನಮ್ಗೆ.
ದುಡ್ಡ? ಯಾವ ದುಡ್ಡು?
ಹಾ, ಯಾವ ದುಡ್ಡ?
ಹಾ, ಯಾವ ದುಡ್ಡ?
ಚಿಕ್ಕ ವಯಸ್ಸಲ್ಲಿ ಮನೆಗೆ ಗೆಸ್ಟ್ ಬಂದಾಗ ಡ್ಯಾನ್ಸ್ ಮಾಡು, ಹಾಡಾಡು, ರೈಮ್ಸ್ ಹೇಳು, ಅದೇಳು ಇದೇಳು ಅನ್ಕೊಂಡಿರ್ತಿರ್ಲಿಲ್ವಾ ನೀವು? ನಾವ್ ಕಷ್ಟಪಟ್ಟಿರೋದಕ್ಕೆ ಅವ್ರು ನಮ್ಗೆ ದುಡ್ಡು ಕೊಟ್ಟಿರೋದು. ಈಗ ನಮ್ಗೆ ದುಡ್ಡು ಬೇಕು, ವಾಪಸ್ ಕೊಡಿ.
ಯಾರ್ ಬಂದ್ ಕೊಟ್ಟಿದ್ದು?
ಹಾ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಎಲ್ಲ ಕೊಟ್ಟಿದ್ರು.
ಏನು, ಐನೂರು ಸಾವಿರ ರೂಪಾಯಿನ? ಇಪ್ಪತ್ ಮೂವತ್ ರೂಪಾಯಿ ಕೈಗಿಟ್ಟು ಹೋದ್ರೆ ಹೆಚ್ಚು, ಐನೂರು ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ದಾರೆ ಇವ್ರಿಗೆ. ಬಾಯಿ ಮುಚ್ಕೊಂಡು ಹೋಗ್ರೆ ಇಲ್ಲಿಂದ. ಯಾವ್ದೋ ತಾತನ್ ಕಾಲದ ಲೆಕ್ಕ ಕೇಳ್ಕೊಂಡ್ ಬಂದ್ಬಿಟ್ಟಿದಾರೆ ನನ್ನ ಹತ್ರ. ಅಂತದ್ ಎಷ್ಟು ದುಡ್ಡು ಖರ್ಚು ಮಾಡ್ಬಿಟ್ಟಿದ್ದೀನಿ ನಾನು ನಿಮ್ಗೆ. ಲೆಕ್ಕ ಅಂತ ಲೆಕ್ಕ. ಹೋಗ್ರಿ ಇಲ್ಲಿಂದ.